Hi friends, welcome to Muddumari channel. ನಾನು ಸುಮಾರುಣ್. ಗರುಡ ಪುರಾಣ ಕಥೆಗಳ ರೂಪದಲ್ಲಿ ಅಧ್ಯಾಯ 8 ದಾನ ಫಲಗಳು ಇದರ ಮುಂದುವರಿದ ಭಾಗ. ಗೋಸಂಪತ್ತುಳ್ಳವನು ಆರೋಗ್ಯವಂತನಿದ್ದಾಗ ಒಂದು ಗೋವನ್ನು, ರೋಗಿಯಿದ್ದಾಗ 100 ಗೋವುಗಳನ್ನು, ಸತ್ತ ಬಳಿಕ 1,00,000 ಗೋವುಗಳನ್ನು ದಾನ ಮಾಡಿದ್ದೇ ಆದರೆ ಅದಕ್ಕನುಗುಣವಾದ ಫಲವನ್ನು ಪಡೆಯುತ್ತಾನೆ. ದಾನವನ್ನು ಸತ್ಪಾತ್ರನಿಗೆ, ಅರ್ಹತೆಯಿರುವವರಿಗೆ ನೀಡಬೇಕು. ಅಪಾತ್ರನಿಗೆ ದಾನ ಮಾಡಿದರೆ ದಾನಿಗೆ ನರಕ ತಪ್ಪುವುದಿಲ್ಲ. ಹಾಗೆಯೇ ಸತ್ಪಾತ್ರನಿಗೆ ದಾನ ಮಾಡಿದಾಗ ಅವನು ಅದನ್ನು ಸ್ವೀಕರಿಸುವುದರಿಂದ ಯಾವ ದೋಷವೂ ಬರುವುದಿಲ್ಲ. ಇನ್ನೊಂದು ವಿಚಾರವೆಂದರೆ, ಅಪಾತ್ರನಾದವನು ದಾನ ಸ್ವೀಕರಿಸಿದರೆ ಅವನ ವಂಶದ 101 ತಲೆಮಾರಿನವರೊಡನೆ ನರಕದಲ್ಲಿ ಬೀಳುವನು. ಆತ್ಮದ ಹಿತವನ್ನು ಬಯಸುವ ಉತ್ತಮನು ಅಪಾತ್ರನಿಗೆ ದಾನ ಕೊಡುವುದಿಲ್ಲ. ಒಬ್ಬರಿಗಿಂತ ಹೆಚ್ಚು ಮಂದಿಗೆ ದಾನ ಮಾಡಿದರೆ ಹಸುವು ಮಾರಾಟವಾಗಿ ದಾನಿಯು 7 ಕುಲಗಳನ್ನು ಸುಟ್ಟು ಹಾಕುವುದು. ಗೋದಾನ ಮಾಡಿ ವೈತರಣಿ ನದಿಯನ್ನು ಸುಲಭದಲ್ಲಿ ದಾಟಬಹುದಾಗಿದೆ. ದಾನಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ದಾನವೇ ಶ್ರೇಷ್ಠವಾಗಿದೆ. ಎಲೈ ಪಕ್ಷಿರಾಜನೇ, ವೈತರಣಿ ನದಿ ದಾಟಲು ಮಾಡಬೇಕಾದ ಗೋದಾನದ ವಿಧಿಯನ್ನು ಹೇಳುವೆನು ಕೇಳು. ಈ ಗೋವು ಕಪ್ಪು ಇಲ್ಲವೇ ನಸುಗೆಂಪು ಬಣ್ಣದ್ದಿದ್ದರೆ ಸಾಕು. ಅದನ್ನು ಚೆನ್ನಾಗಿ ಅಲಂಕರಿಸಿ ಚಿನ್ನ ಬೆಳ್ಳಿಗಳ ಕೊಂಬು ಗೊರಡುಗಳನ್ನು ತೊಡಿಸಬೇಕು. ಕಂಠದಲ್ಲಿ ಒಂದು ಗಂಟೆ ಕಟ್ಟಬೇಕು. ಒಂದು ಕಂಚಿನ ಪಾತ್ರೆಯಲ್ಲಿ ಹಸುವಿನ ಹಾಲು ಕರೆದು ಅದರ ಮೇಲೆ 2 ಕಪ್ಪು ಬಟ್ಟೆಗಳನ್ನು ಹೊದಿಸಬೇಕು. ವಸ್ತ್ರ ಸಮೇತ ಒಂದು ತಾಮ್ರದ ಪಾತ್ರೆಯನ್ನು ಹತ್ತಿಯ ಬಟ್ಟೆ ಮೇಲೆ ಇರಿಸಿ ಲೋಹದ ದಂಡ ಹಿಡಿದಿರುವ ಯಮದೇವನ ಮೂರ್ತಿಯನ್ನಿಡಬೇಕು. ಯಮಮೂರ್ತಿ ಚಿನ್ನದ್ದಾಗಿರಬೇಕು. ಕಂಚಿನ ಪಾತ್ರೆಗೆ ತುಪ್ಪ ಹಾಕಿ ಎಲ್ಲವನ್ನು ಅದರ ಮೇಲೆ ಇಡಬೇಕು. ಕಬ್ಬಿನ ಸಿಪ್ಪೆ ಸುಲಿದು ಒಂದು ದೋಣಿ ಮಾಡಿ ಅದನ್ನು ರೇಷ್ಮೆ ದಾರದಿಂದ ಸುತ್ತಬೇಕು. ಒಂದು ಕುಳಿಯನ್ನು ತಯಾರಿಸಿ ಅದರಲ್ಲಿ ನೀರು ತುಂಬಿಸಿ ಅದರಲ್ಲಿ ಕಬ್ಬಿನ ಸಿಪ್ಪೆಯ ದೋಣಿಯನ್ನು ತೇಲಿಬಿಡಬೇಕು. ಅದರಲ್ಲಿ ಸೂರ್ಯದೇವನಿಂದ ಉದ್ಭವಿಸಿದ ವಸ್ತುಗಳನ್ನಿರಿಸಿ ಗೋವನ್ನು ವಿಧಿವತ್ತಾಗಿ ನಿಶ್ಚಯಿಸಿ ಬ್ರಾಹ್ಮಣನಿಗೆ ವಸ್ತ್ರಾದಿಗಳನ್ನು ದಾನ ಮಾಡಬೇಕು.
ಗೋವನ್ನು ಪೂಜಾ ಸಾಮಾನುಗಳಿಂದ ಪೂಜಿಸಿ ಅದರ ಬಾಲವನ್ನು ಹಿಡಿದುಕೊಂಡು ಪಾದವನ್ನು ದೋಣಿಯ ಮೇಲಿರಿಸಿ ಬ್ರಾಹ್ಮಣನಿಗೆ ದಾನ ಮಾಡಬೇಕು. ಆಗ ಭಗವಂತನಾದ ಜಗನ್ನಾಥನನ್ನು ಪ್ರಾರ್ಥಿಸಿ ಭಕ್ತಿಯಿಂದ ಯಮರಾಜನನ್ನು ಪ್ರಾರ್ಥಿಸಿ ಪ್ರದಕ್ಷಿಣೆ ಬಂದು ಬಳಿಕ ದ್ವಿಜರಿಗೆ ದಾನ ಮಾಡತಕ್ಕದ್ದು. ದ್ವಿಜನು ವಿಷ್ಣುರೂಪನಿರುತ್ತಾನೆ. ಇದು ವೈತರಣಿ ವ್ರತ ಎಂದು ಹೆಸರಾಗಿದೆ. ಆರೋಗ್ಯವಂತನಿರಲಿ, ರೋಗಗ್ರಸ್ತನಿರಲಿ, ವೈತರಣಿ ವ್ರತವನ್ನು ಆಚರಿಸಿ ಗೋದಾನ ಮಾಡಿ ವೈತರಣಿ ನದಿಯನ್ನು ಸುಲಭವಾಗಿ ದಾಟುವ ಸಾಮರ್ಥ್ಯ ಗಳಿಸಿಕೊಳ್ಳಬೇಕು. ಗೋದಾನವನ್ನು ವಿಳಂಬಿಸಬಾರದು. ಸಾಯುವಾಗ ಎಲ್ಲವನ್ನು ಮಾಡಲಾಗುವುದಿಲ್ಲ. ಮೊದಲೇ ವ್ರತವನ್ನಾಚರಿಸಿ ಗೋದಾನ ಮಾಡಬೇಕು. ಗೋದಾನ ಮಾಡಿದವನು ಯಮಧರ್ಮರಾಜನ ಅರಮನೆಯನ್ನು ಯಾವ ಹಿಂಸೆಯೂ ಇಲ್ಲದೆ ಪ್ರವೇಶಿಸುತ್ತಾನೆ. ವೈತರಣಿ ನದಿಯು ಅಡ್ಡ ಬರುವುದಿಲ್ಲ. ಗೋದಾನವನ್ನು ಯಾವುದೇ ಪುಣ್ಯಕಾಲಗಳಲ್ಲಿ, ಅಂದರೆ ಗ್ರಹಣ ಕಾಲ, ಸಂಕ್ರಾಂತಿ, ಅಮಾವಾಸ್ಯೆ, ಯುಗಾದಿ ಮೊದಲಾದ ದಿನಗಳಲ್ಲಿ ಮಾಡಬಹುದಾಗಿದೆ. ಗಂಗಾ ಮೊದಲಾದ ನದಿ ತೀರಗಳಲ್ಲಿ, ಅಂದರೆ ತೀರ್ಥಕ್ಷೇತ್ರಗಳಲ್ಲಿ ಗೋದಾನ ಮಾಡಬಹುದಾಗಿದೆ. ಗೋದಾನ ಮಾಡಲು ನಿರ್ಣಯಿಸಿದರಾಯಿತು. ಇಂತಹ ಕಾಲವೆಂಬುದಿಲ್ಲ. ಶ್ರದ್ಧೆಯಿಂದ ಸತ್ಪಾತ್ರ ದೊರೆತ ಕಾಲದಲ್ಲೇ ವಿಧಿವತ್ತಾಗಿ ದಾನ ಮಾಡಿಬಿಡಬೇಕು. ಗರುಡನೇ, ಅದು ಅಲ್ಲದೆ ನೀರ ಮೇಲಿನ ಗುಳ್ಳೆಯಂತೆ ಈ ದೇಹ ಸ್ಥಿರವಲ್ಲ. ಐಶ್ವರ್ಯವು ಸದಾ ಕಾಲ ಇರುವುದಿಲ್ಲ. ಯಾವಾಗ ಮೃತ್ಯು ಬಂದು ಆವರಿಸುವುದೋ ಯಾರು ಬಲ್ಲರು. ಕೈಕಾಲು ಗಟ್ಟಿಯಿದ್ದು ಮನದಲ್ಲಿ ಶ್ರದ್ಧೆ ಬಂದಾಗಲೇ ಗೋದಾನವಾಗಲಿ ಯಾವುದೇ ದಾನವಾಗಲಿ ಮಾಡಿಬಿಡಬೇಕು. ಮನಸ್ಸು ಚಂಚಲವಷ್ಟೇ. ಈಗಿರುವ ಬುದ್ಧಿ ಇನ್ನೊಂದು ಗಳಿಗೆಗಿರದು. ಮುಖ್ಯವಾಗಿ ಉತ್ತಮನೂ ಸತ್ಪಾತ್ರನೂ ಆದ ದ್ವಿಜನಿಗೆ ಶ್ರದ್ಧೆಯಿಂದ ದಾನ ಮಾಡಬೇಕು. ಅದು ತನ್ನ ಕೈಯಾರೆ ದಾನ ಮಾಡುವ ದಾನಿಗೆ ಅಪಾರ ಫಲಗಳು ಲಭಿಸುತ್ತದೆ. ದಾನ ಮಾಡಿ ಯಾರೂ ಕೆಡಲಿಲ್ಲ. ದಾನವೆಂಬುದು ನಾವು ಮುಂದೆ ಫಲ ಉಣ್ಣಲು ಕಟ್ಟಿಟ್ಟ ಬುತ್ತಿಯಂತೆ ನಮ್ಮ ಕಷ್ಟಕಾಲಕ್ಕೆ ಒದಗುವುದು.
ದಾನ ಮಾಡಿಲ್ಲದವನು ದುಃಖದಿಂದ ಯಮಮಾರ್ಗವನ್ನು ಕ್ರಮಿಸಬೇಕಾಗುತ್ತದೆ. ಸಿರಿಬಂದ ಕಾಲಕ್ಕೆ ಕರೆದು ದಾನ ಮಾಡಬೇಕು. ಎರಡೂ ಹಸ್ತಗಳಿಗೆ ದಾನವೇ ಭೂಷಣ. ಎಲೈ ಗರುಡನೆ, ಮಾನವರಿಗೆ ತಮ್ಮ ಜನ್ಮದ ಸಾರ್ಥಕತೆಗೆ ದಾನ ಧರ್ಮಗಳು ಪರಮೋಪಾಯ. ಹಾಗೆ ಅವನು ಧರ್ಮವನ್ನು ಪಾಲಿಸಿಕೊಂಡು ಬಂದದ್ದೇ ಆದಲ್ಲಿ ಅದೇ ಜನ್ಮದಲ್ಲೇ ಮುಕ್ತಿಯನ್ನು ಹೊಂದುತ್ತಾನೆ, ಪುನರ್ಜನ್ಮವೆಂಬುದೇ ಇರುವುದಿಲ್ಲ. ಆದರೆ ಧರ್ಮವನ್ನು ಮರೆತು ಇರುವ ಮಾನವನು, ದಾನ ಬುದ್ಧಿಯನ್ನು ಹೊಂದಿರದ ಮಾನವನು ಇಹದಲ್ಲಿ ದುಃಖ ಅನುಭವಿಸುವಂತೆ ಪರದಲ್ಲಿ ಸಹ ದುಃಖ ಅನುಭವಿಸುವನು. ಅವನು ಅನಿತ್ಯವಾದ ಹೊನ್ನು, ಹಣ, ಹೆಂಡತಿ, ಮಕ್ಕಳು, ಬಂಧು ಮಿತ್ರರು, ಕಡೆಗೆ ತನ್ನದೇ ಆದ ಶರೀರ ಇವುಗಳಲ್ಲಿ ಮೋಹವಶನಾಗಿರುತ್ತಾನೆ. ಇವು ಯಾವವೂ ಶಾಶ್ವತವಲ್ಲ. ಇವುಗಳಿಗೆ ವಶನಾಗದೆ ಧರ್ಮವನ್ನು ಪಾಲಿಸಿಕೊಳ್ಳುತ್ತಾ ಬಂದು ಮಾನವ ಜನ್ಮವನ್ನು ಹಾನಿ ಮಾಡದೆ ಸಾರ್ಥಕ ಮಾಡಿಕೊಳ್ಳಬೇಕು. ಗರುಡನೆ, ನಮ್ಮೊಡನೆ ಹೆಂಡತಿ ಮಕ್ಕಳಾಗಲಿ ಬಂಧು ಮಿತ್ರರಾಗಲಿ ಬರುವುದಿಲ್ಲ. ನಮ್ಮೊಡನೆ ಬರುವುದು ನಾವು ಮಾಡಿದ ಪಾಪ ಪುಣ್ಯಗಳಷ್ಟೇ. ಒಬ್ಬನ ಬಂಧುವೆಂದರೆ ಅವನ ಆತ್ಮವೇ ಆಗಿದೆ. ಆದುದರಿಂದ ಸಧರ್ಮಿಯಾಗಿ ಪುಣ್ಯ ಸಂಪಾದಿಸಬೇಕು. ನಾವು ಮರಣಾನಂತರವೂ ಸುಖವಾಗಿರಬೇಕಾದರೆ ಯಾರು ನಮಗೆ ಆ ಅನುಕೂಲಗಳನ್ನೊದಗಿಸುವುದಿಲ್ಲ. ನಾವು ಮಾಡಿದ ಪುಣ್ಯಗಳೇ ನಮಗೆ ಅದನ್ನು ಕಲ್ಪಿಸುವುದು. ಅಂದ ಮೇಲೆ ಮನುಷ್ಯನು ಮೊದಲೇ ಬುದ್ಧಿವಂತನಾಗಿ ದಾನ ಧರ್ಮಗಳನ್ನು ಮಾಡಿಬಿಡಬೇಕು. ಹೆಂಡತಿ ಬಾಗಿಲವರೆಗೆ ಬರುತ್ತಾಳೆ, ಮಗ ಕಾಡಿನವರೆಗೆ ಬರುತ್ತಾನೆ, ಆದರೆ ಕಡೆಯವರೆಗೆ ಯಾರು ಬರುವರು? ಬಂಧುಗಳಾಗಲಿ ಮಕ್ಕಳಾಗಲಿ ಸತ್ತ ತಕ್ಷಣ ರುದ್ರಭೂಮಿಗೊಯ್ದು ಸಂಸ್ಕಾರ ಮಾಡಿಬಿಡುವರು. ಬಳಿಕ ಅವರೆಲ್ಲ ಮನೆಗಳಿಗೆ ಹೋಗಿ ತಮ್ಮ ತಮ್ಮ ಕೆಲಸಗಳಲ್ಲಿ ನಿರತರಾಗುವರು. ಮೃತ ಶರೀರದೊಂದಿಗೆ ಅಂಟಿ ಬರುವುದು ಅವನ ಪಾಪ ಪುಣ್ಯಗಳಷ್ಟೇ. ಅವನು ಸಂಪಾದಿಸಿದ ಹೇರಳವಾದ ಹಣ ಅವನ ಹಿಂದೆ ಬರುವುದಿಲ್ಲ. ಆತ್ಮನೊಂದಿಗೆ ಬರುವುದು ಪಾಪ ಪುಣ್ಯಗಳು, ಶುಭಾಶುಭ ಫಲಗಳಷ್ಟೇ. ಮೃತ ಶರೀರವನ್ನು ಸುಟ್ಟ ಮಾತ್ರಕ್ಕೆ ಅದರೊಂದಿಗೆ ಅವನು ಮಾಡಿದ ಪಾಪ ಪುಣ್ಯಗಳು ಸುಟ್ಟು ಹೋಗುವುದಿಲ್ಲ. ಅವು ಅವನು ಸತ್ತ ನಂತರವೂ ಜೀವದೊಂದಿಗೆ ಹಿಂಬಾಲಿಸುತ್ತದೆ.
ಗರುಡನೇ, ಆದುದರಿಂದ ಈ ತಾಪತ್ರಯಗಳ ಸಂಸಾರದಲ್ಲಿ ಯಾರಿಗೂ ಸುಖವೆಂಬುದಿಲ್ಲ. ಯಾರು ಬಂಧುಗಳೋ ಯಾರು ಮಿತ್ರರೋ ಕರ್ಮ ಸವೆಯುವವರೆಗೆ ಅನುಭವಿಸದೆ ಗತ್ಯಂತರವಿಲ್ಲ. ಹೆಂಡತಿ ನಡುವೆ ಬಂದು ಹೋಗುವವಳು, ಮಕ್ಕಳು ಬಂಧುಗಳು ಎಲ್ಲರೂ ಅಷ್ಟೇ. ಯಾರನ್ನು ಮಕ್ಕಳೆನ್ನುವೆ, ಯಾರನ್ನು ಹೆಂಡತಿ ಎನ್ನುವೆ, ಗಂಡನೆನ್ನುವೆ? ಇದೊಂದು ಎರವಿನ ಸಂಸಾರ. ಯಾರಿಗೆ ಯಾರುಂಟು? ನೀರ ಮೇಲಿನ ಗುಳ್ಳೆ ನಿಜವಲ್ಲ ಹರಿಯೇ. ಆದುದರಿಂದ ಮನುಷ್ಯ ತನ್ನ ಇಹದ ಸುಖಕ್ಕಾಗಲಿ ಪರದ ಸುಖ ಮೋಕ್ಷಗಳಿಗಾಗಲಿ ದಾನ ಮಾಡಬೇಕು. ಸ್ವಾರ್ಥಿಯಾಗಿ ಲೋಭಿಯಾಗಿ ಗಳಿಸುವುದೇನು? ದಾನದಿಂದ ಬರುವುದೆಲ್ಲವೂ ಶುಭ ಫಲಗಳು. ಪೂರ್ವ ಜನ್ಮದಲ್ಲಿ ದಾನ ಮಾಡಿದುದರ ಫಲವಾಗಿ ಪ್ರಸ್ತುತ ಜನ್ಮದಲ್ಲಿ ಐಶ್ವರ್ಯ ಲಭಿಸುತ್ತದೆ. ಆದರೆ ಅದು ತನ್ನದೆಂಬ ಮೋಹ ಬಿಟ್ಟು ಧರ್ಮ ಸಾಧನೆಗಾಗಿ ದಾನ ಮಾಡಬೇಕು, ಕೈ ಎತ್ತಿ ಕೊಡಬೇಕು. ಧರ್ಮದಿಂದ ಇಷ್ಟಾರ್ಥ ಸಿದ್ಧಿಯಾಗುತ್ತದೆ. ಮನುಷ್ಯ ಸದ್ಗತಿ ಪಡೆಯುವುದು ತಾನು ಗಳಿಸಿದ ಹಣದಿಂದಲ್ಲ, ತಾನು ಮಾಡಿದ ದಾನ ಧರ್ಮಗಳಿಂದ. ಭಕ್ತಿ ಮುಕ್ತಿಗೆ ಸಾಧನವಾಗುವಂತೆ ಧರ್ಮವು ಮುಕ್ತಿಗೆ ಸಾಧನವಾಗುತ್ತದೆ. ಋಷಿಮುನಿಗಳು ಏನು ತಾನೇ ಹೊಂದಿರುತ್ತಾರೆ, ಆದರೂ ಅವರು ಭಕ್ತಿಯಿಂದ ಎಲ್ಲವನ್ನೂ ದೇವರಿಗೆ ಅರ್ಪಿಸುತ್ತಾರೆ. ದೇವರು ಪ್ರೀತಿಯಿಂದಲೇ ಭಕ್ತನ ದಾನವನ್ನು ಸ್ವೀಕರಿಸುತ್ತಾನೆ. ದಾನವು ಕಿರಿದಿರಲಿ ಹಿರಿದಿರಲಿ ದಾನವೆನ್ನಿಸಿಕೊಳ್ಳುತ್ತದೆ. ನಮ್ಮ ಕೈಲಾಗುವುದನ್ನು ದಾನ ಮಾಡಬೇಕು. ಸಾಯುತ್ತಿರುವಾಗಲೂ ದಾನ ಮಾಡಬಹುದಲ್ಲವೇ? ಅವನಿಂದಾಗದಿದ್ದರೂ ಮಗನು ಮರಣಶಯ್ಯೆಯಲ್ಲಿರುವ ಅವನಿಂದ ದಾನ ಕೊಡಿಸಬಹುದು. ದಾನ ಕೊಡಿಸುವಾತನು ಪೂಜನೀಯನಾಗುತ್ತಾನೆ. ಅವನು ದಾನಕ್ಕೆ ನೆರವಾಗಿ ಸಿದ್ಧಿ ಪಡೆಯುತ್ತಾನೆ. ತಂದೆಯಿಂದಾದ ದಾನವಾದರೆ 100 ಪಾಲು, ತಾಯಿ ಕೊಟ್ಟರೆ 1000 ಪಾಲು, ಅಕ್ಕ ತಂಗಿಯರು ನೀಡಿದರೆ 10,000 ಪಟ್ಟು ಹಾಗೂ ಸೋದರರಿಂದಾದರೆ ಕ್ಷಯಿಸದಷ್ಟಾಗಿ ಬಿಡುತ್ತದೆ. ದಾನವು ವೃದ್ಧಿಸುವ ಫಲವನ್ನು ನೀಡುತ್ತದೆ. ದಾನ ಮಾಡಿದವನಿಗೆ ಯಮಯಾತನೆಗಳಾಗಲಿ ನರಕ ಭಯಗಳಾಗಲಿ ಇರುವುದಿಲ್ಲ. ಸಾಯುವ ಕಾಲದಲ್ಲಿ ಸಹ ಯಮಭಟರ ಭಯ ಉಂಟಾಗುವುದಿಲ್ಲ. ಆದರೆ ದಾನ ಮಾಡದ ಪಾಪಿಗಳು ಸಾವು ಸಮೀಪಿಸುತ್ತಿರುವಂತೆಯೇ ಅಪಾರ ದುಃಖಕ್ಕೊಳಗಾಗುತ್ತಾರೆ. ಮರಣ ಸಮಯದಲ್ಲಿಯಾದರೂ ದಾನ ಮಾಡಿ ಬ್ರಹ್ಮಹತ್ಯಾ ದೋಷದಿಂದ ಮುಕ್ತರಾಗಲು ಸಾಧ್ಯ.
ದಾನವು ಶ್ರೇಷ್ಠವಾಗಿದೆ. ದಯೆ, ದಾನ, ಧರ್ಮ ಇವು ಮಾನವನ ಮುಖ್ಯ ಕರ್ತವ್ಯವಾಗಿದೆ. ಅವನಲ್ಲಿ ಇವೇ ಮನುಷ್ಯತ್ವ ಮಾನವೀಯತೆಗಳನ್ನು ಉಂಟು ಮಾಡುತ್ತದೆ ಎಂದು ಮಹಾವಿಷ್ಣುವು ಗರುಡನಿಗೆ ತಿಳಿಸಿದನು ಎಂಬಲ್ಲಿಗೆ ಗರುಡ ಪುರಾಣದ 8ನೇ ಅಧ್ಯಾಯ ಮುಕ್ತಾಯವಾಗುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ನನ್ನ ಕತೆಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.